ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ನಿನ್ನೆ ನಮ್ಮ 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸಿರ್ತೀರಾ ಅಂತ ಅನ್ನೋ ನಂಬಿಕೆ ನನಗೂ ಇದೆ. ನಾನು ಕೂಡ ಬಹಳ ವಿಶೇಷವಾಗಿ ಈ ಸಲದ ಒಂದು ಆಚರಣೆಯನ್ನು ಮಾಡಿದ್ವಿ. ಹೆಂಗೆ ಅಂತಂದರೆ, ನಮ್ಮ ಹಿರಿಯೂರಲ್ಲಿ ನನ್ನ ಸ್ನೇಹಿತನ ಒಂದು 18 ಎಕರೆ ಜಾಗದಲ್ಲಿ ಏನು ಮಾಡಿದ್ವಿ, ನಾವು ನನ್ನ ಬಾಲ್ಯ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಗೋಶಾಲೆಯನ್ನು ನಡೆಸ್ತಾ ಇದ್ವಿ. ಇದು 2ನೇ ವರ್ಷದ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವಕ್ಕೆ ಭಾಳಷ್ಟು ಉತ್ತಮವಾದಂಥ ಮಹಾನ್ ವ್ಯಕ್ತಿಗಳೆಲ್ಲ ಬಂದಿದ್ದರು. ರೋಟರಿ ಸಂಸ್ಥೆ ಮೂಲಕ ಅಲ್ಲಿಗೆ ಏನು ಮಾಡಿದ್ವಿ, ಒಂದು ವಿಶೇಷವಾದಂಥ ಒಂದು ಕಾರ್ಯವನ್ನು ಮಾಡಿದ್ವಿ. ಏನು ಅಂತಂದರೆ, ಅಲ್ಲಿಗೆ ನಕ್ಷತ್ರವನವನ್ನು ನಾವು ಸೃಷ್ಟಿ ಮಾಡೋದಕ್ಕೆ ಏನು ಬೇಕಾಗಿದೆಯೋ ಅದೆಲ್ಲವನ್ನು ಕೂಡ ಮಾಡಿದ್ದೀವಿ. ಗಿಡಗಳನ್ನು ನೆಟ್ಟು 27 ನಕ್ಷತ್ರಗಳು ಮತ್ತು 12 ರಾಶಿಗಳಿಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಅದಕ್ಕೆ ಅಂತಲೇ ಒಂದು ಎಕರೆ ಜಾಗ ಮಾಡಿ, ಆ ಎಕರೆ ಜಾಗದಲ್ಲಿ ನಾವೇನು ಮಾಡಿದ್ವಿ, ಇದನ್ನು ಹಾಕಿ ಅದಕ್ಕೆ ಪೂರ್ತಿ ಫೆನ್ಸಿಂಗನ್ನು ಮಾಡಿ ಅಲ್ಲಿ ಅದನ್ನೊಂದು ಬೋರ್ಡನ್ನು ಹಾಕಿ ಆ ಗಿಡಗಳ ಮಹಿಮೆ ಏನು, ಅದನ್ನು ನಾವು ಪ್ರದಕ್ಷಿಣೆ ಮಾಡೋದ್ರಿಂದ ಆಗ್ಬೋದು, ಅದರಿಂದ ಬರುವಂಥ ಗಾಳಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ತುಂಬ ವಿಶೇಷವಾಗಿ ಅದಕ್ಕೆ ಏನು ಮಾಡಿದ್ವಿ, ಅದಕ್ಕೆ ಬೇಕಾಗಿರೋಂಥ ಡೀಟೇಲ್ಸನ್ನೆಲ್ಲ ಬರೆದು ಮಾಡಿದ್ದೀವಿ. ಭಾಳಷ್ಟು ಜನ ಸೇರಿದ್ರು, ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು 300 ಜನ ಸೇರಿಬಿಟ್ಟಿದ್ರು. ಸ್ನೇಹಿತರೆಲ್ಲನೂ ಕೂಡ ಹೇಳ್ತಾ ಇರ್ತಾರೆ, ಸೆಲ್ವಾ ನೀನು ಮಾಡ್ತಾರಂತ ಒಳ್ಳೆ ಕೆಲಸ ಆಯಿತು, ಏನು ಅಂತಂದರೆ ಬಲಿಷ್ಠ ಭವ್ಯ ಭಾರತ ಮಾಡ್ಬೇಕಂತ ಹೊರಟಿದ್ಯಾ. ನಾವೆಲ್ಲರೂ ಕೂಡ ಯಾವ ರೀತಿಯಲ್ಲಿ ಆಗುತ್ತೋ ಆ ರೀತಿಯಲ್ಲಿ ಈ ಭಾರತದ ಹಿರಿಮೆ ಗರಿಮೆಗಳನ್ನು, ಸಂಸ್ಕಾರ ಸಂಸ್ಕೃತಿಗಳನ್ನು, ಆಚಾರ ವಿಚಾರಗಳನ್ನು ಪುನರುತ್ಥಾನಗೊಳಿಸ್ತಾ ಹೋಗೋಣ ಅಂತಂತೇಳಿ ಹೋಗ್ತಾ ಇದ್ದೀವಿ ಅಲ್ವಾ. ನೋಡಿ, ಇವತ್ತೆಲ್ಲನೂ ಕೂಡ ವಿದೇಶಿಯರು ಎಲ್ಲರೂ ಕೂಡ ನಮ್ಮ ಸನಾತನ ಧರ್ಮಕ್ಕೆ ಮಾರು ಹೋಗ್ತಾ ಇದ್ದಾರೆ. ಸನಾತನ ಧರ್ಮವನ್ನ ತಮ್ಮ ಜೀವನದ ಅವಿಭಾಜ್ಯ ಅಂಗವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂತಂದ್ರೆ ನಾ ಹೇಳ್ತಾ ಇರ್ತೀನಲ್ಲ, ಮತಗಳು ತಮ್ಮವರ ಹಿತವನ್ನ ಮಾತ್ರ ನೋಡುತ್ತೆ, ಆದರೆ ಧರ್ಮ ಅನ್ನೋದಿದೆಯಲ್ಲ ಅದು ಎಲ್ಲರ ಹಿತವನ್ನ ಕಾಯುತ್ತೆ. ನಮ್ಮ ಸನಾತನ ಧರ್ಮ ಎಲ್ಲರ ಹಿತವನ್ನ ಕಾಯುತ್ತೆ, ಎಲ್ಲರ ಹಿತವನ್ನ ಬಯಸುತ್ತೆ, ಎಲ್ಲರ ಸುಖವನ್ನ ಬಯಸ್ತಾ ಇದೆ. ಎಲ್ಲರಿಗೂ ಕೂಡ ನಮ್ಮ ಸನಾತನ ಧರ್ಮ ಬಾಳೋದಕ್ಕೆ, ಬದುಕೋದಕ್ಕೆ, ಜೀವನದಲ್ಲಿ ವಿಜೃಂಭಣೆಯಿಂದ ಇರೋದಕ್ಕೆ ಅನುವನ್ನು ಮಾಡಿಕೊಡ್ತಾ ಇದೆ. ಬೇರೆ ಎಲ್ಲಿ ಸಿಗ್ತಾ ಇದೆ ನಮಗೆ? ಇಲ್ಲ ಅಲ್ವಾ? ಓಕೆ, ರೈಟ್. ಇವತ್ತಿನ ವಿಚಾರಕ್ಕೆ ಬರೋಣ. ನಮಗೆ ಅಷ್ಟೇ, ಇದು ಮೆಮೊರಬಲ್ ಡೇ. 75ನೇ ವರ್ಷದಲ್ಲಿ ನಾವು ಎಲ್ಲರೂ ಸೇರಿಕೊಂಡು, ನಾವು ನನ್ನ ಸ್ನೇಹಿತರು, ರೋಟರಿ ಸಂಸ್ಥೆಯವರು, ನಾನು ರೋಟರಿ ಬ್ಯಾಂಗ್ಳೂರ್ ಪೀಣ್ಯದಲ್ಲಿರೋದು, ಹಾಗೆಯೇ ಅಲ್ಲಿರುವಂಥ 2 ರೋಟರಿ ಕ್ಲಬ್ಗಳನ್ನು ಹಿರಿಯೂರಲ್ಲಿ ಸೇರಿಸ್ಕೊಂಡು, ಚಿತ್ರದುರ್ಗ ಇವ್ರನ್ನೆಲ್ಲರೂ ಸೇರಿಸ್ಕೊಂಡು ಕೂಡ ಏನು ಮಾಡಿದ್ವಿ, ಇವತ್ತು ವಿಶೇಷವಾಗಿ ಒಂದು ಪ್ರಕೃತಿಗೆ ಬೇಕಾದಂಥ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದಂಥ ಒಂದು ತೃಪ್ತಿ, ಆತ್ಮತೃಪ್ತಿ ನಮ್ಮೆಲ್ಲರಿಗೂ ಇದೆ. ನೀವು ಕೂಡ ಇಂಥ ವಿಚಾರಗಳಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಆಫೀಸ್ಗೆ ಫೋನ್ ಮಾಡಿ ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಜೊತೆಗೆ ಬಲಿಷ್ಠ ಭವ್ಯ ಭಾರತ ಕಟ್ಟೋಣ. ಅದಕ್ಕೆ ಏನೇನು ಕಾರ್ಯಕ್ರಮಗಳು, ರೂಪುರೇಷೆಗಳು ಮಾಡ್ತಾನೆ ಇರ್ತೀನಿ ನಾನು. ಇಷ್ಟ ಇರೋರು ನನ್ನ ಜೊತೆ ಜಾಯ್ನ್ ಆಗ್ಬೋದು, ಇಲ್ದಿದ್ದವ್ರಿಗೆ ನನಗೇನು ಬಲವಂತ ಇಲ್ಲ. ಯಾಕಂದರೆ ಎಲ್ಲೂ ನನ್ನ ಸ್ವಾರ್ಥ ಇಲ್ಲ. ಯಾವಾಗ ಮನುಷ್ಯ ನಿಸ್ವಾರ್ಥಿಯಾಗಿರ್ತಾನ ಅವನ ಕದರ್ರೇ ಬೇರೆ, ಅವನ ತಾಕತ್ತೇ ಬೇರೆ, ಅವನ ಆನಂದವೇ ಬೇರೆ. ಸೊ ಆ ರೀತಿ ನಾನು ಬಾಳ್ತಾ ಇದ್ದೀನಿ, ಬದುಕ್ತಾ ಇದ್ದೀನಿ, ಸಂತೋಷವನ್ನು ಕಾಣ್ತಾ ಇದ್ದೀನಿ, ಒಂದು ಸಂತೃಪ್ತ ಮನೋಭಾವ ಇದೆ, ರೈಟ್? ಇವತ್ತಿನ ವಾಸ್ತು ಟಿಪ್ಸಲ್ಲಿ ಅಂತ ಬಂದಾಗ ಹೋದ ವಾರದಲ್ಲಿ ಹೇಳ್ತಾ ಇದ್ದೆ, ಕಿಟಕಿ ಯಾಕಲ್ಲಿ, ಕಿಟಕಿ ಯಾಕಿಲ್ಲಿ ಅಂತ. ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಯಾಕೆ ಸಣ್ಣ ಕಿಟಕಿ, ಉತ್ತರಕ್ಕೆ ಪೂರ್ವಕ್ಕೆ ಯಾಕೆ ದೊಡ್ಡ ಕಿಟಕಿ ಅಂತ ಹೇಳಿದೆ. ಹಾಗೇನೆ ಇವತ್ತೇನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಒಂದು ರೂಮ್ ಅಂತ ತೊಗೊಂಡ್ರೆ, ಒಂದು ಹಾಲು ಅಂತ ತೊಗೊಂಡ್ರೆ, ಒಂದು ಕಿಚನ್ ಅಂತ ತೊಗೊಂಡ್ರೆ ಅಲ್ಲಿಗೆ ಏನಿರಬೇಕು? ಕ್ರಾಸ್ ವೆಂಟಿಲೇಷನ್ ಇರಬೇಕು. ಕ್ರಾಸ್ ವೆಂಟಿಲೇಷನ್ ಏನಂತಾರೆ, ಒಂದು ಕಡೆಯಿಂದ ಗಾಳಿ ಬಂತು ಅಂತಂತಂದರೆ ಮತ್ತೊಂದು ಕಡೆಯಿಂದ ಗಾಳಿ ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಲ್ವಾ? ಸೊ ಬಂದಂಥ ಗಾಳಿ ಆಚೆ ಕಡೆ ಹೋಗ್ತಾ ಇರ್ತದೆ ಅಂದರೆ ನಮ್ಗೆ ಯಾವತ್ತೂ ಕೂಡ ಶುದ್ಧವಾದ, ಪರಿಶುದ್ಧವಾದ ಮತ್ತು ತಾಜಾ ಗಾಳಿ ಅಂದರೆ ಫ್ರೆಶ್ ಏರ್ ನಮ್ಗೆ ಯಾವಾಗಲೂ ಸಿಗ್ತಾ ಇರುತ್ತೆ. ಯಾವಾಗ ನಮ್ಮ ದೇಹಕ್ಕೆ ಫ್ರೆಶ್ ಏರ್ ಸಿಗ್ತಾ ಇರುತ್ತೋ ಏನಾಗುತ್ತೆ, ದೇಹ ತಾಜಾತನದಿಂದ ಕೊಟ್ಟಿರುತ್ತೆ, ಆರೋಗ್ಯದಿಂದ ಕೊಟ್ಟಿರುತ್ತೆ, ಪರಿಶುದ್ಧವಾಗಿ ಕೊಟ್ಟಿರುತ್ತೆ. ನೋಡಿರ್ತೀರಲ್ಲ ನೀವೆಲ್ಲನೂ, ಒಂದು ಬಸ್ಸಲ್ಲಿ ಹೋಗ್ಬೇಕಾರೆ ಮಾಡ್ಬೇಕಾರೆ ಆ ಬಸ್ಸಲ್ಲಿ ಸಿಕ್ಕಾಪಟ್ಟೆ ಜನಸಂದಣಿ ಇತ್ತು ಅಂತಾರೆ ಏನಾಗುತ್ತೆ, ಯಪ್ಪಾ ನನಗೆ ಇಲ್ಲಿ ಬಿಟ್ಟು ಸ್ವಲ್ಪ ಉಸಿರಾಡೋಕ್ಕೆ ಗಾಳಿ ಸಿಗೋಂಗೆ ಸ್ವಲ್ಪ ಸ್ಪೇಸ್ ಸಿಕ್ಕರೆ ಸಾಕಪ್ಪ ಅಂತ ಅನ್ಸುತ್ತಲ್ವಾ? ಯಾಕೆ? ಯಾಕಂದರೆ ಆ ಕಲುಷಿತವಾದಂಥ ಆ ಗಾಳಿ ನನ್ನ ದೇಹದಲ್ಲಿ ಹೋಗ್ತಿದ್ದಂಗೆ ಏನಾಗ್ಬಿಡುತ್ತೆ, ನನಗೆ ನನ್ನ ದೇಹದ ಸ್ಥಿತಿ ಅಧೋಗತಿ, ನನ್ನ ಮನಸ್ಸಿನ ಸ್ಥಿತಿ ಅಧೋಗತಿ ಆಗುತ್ತೆ. ಏನಾಗುತ್ತೆ, ಅಯ್ಯೋ ಏನಪ್ಪ ಇದು, ಯಪ್ಪ ಯಾವಾಗ ಈ ಬಸ್ ಬಿಟ್ಟು ಇಳಿತೀನೋ ಈ ರೀತಿ ಆಗ್ಬಿಡುತ್ತಲ್ವಾ? ಅದೇ ರೀತಿ ಮನೇಲಿ ನಾವು ಅಬ್ಸರ್ವ್ ಮಾಡಲ್ಲ, ಬಟ್ ಆಗ್ತಾ ಇರುತ್ತೆ. ಎಷ್ಟೋ ಜನಕ್ಕೆ ಸುಮ್ಮ ಸುಮ್ಮನೆ ಕಾಯಿಲೆಗಳು ಬೀಳ್ತಾ ಇರ್ತಾರೆ, ಸುಮ್ಮ ಸುಮ್ಮನೆ ಡಿಪ್ರೆಷನ್ಗೆ ಹೋಗ್ತಿರ್ತಾರೆ, ಸುಮ್ಮ ಸುಮ್ಮನೆ ಆಂಗ್ಸೈಟಿಗೆ ಹೋಗ್ತಾ ಇರ್ತಾರೆ, ಸುಮ್ಮ ಸುಮ್ಮನೆ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ ಸರ್, ಸುಮ್ಮ ಸುಮ್ಮನೆ ಕಿರಿಕಿರಿ. ಯಾಕೆ? ಮನೆಯಲ್ಲಿ ವಾತಾವರಣ ಬಿಸಿ ಆಗ್ತಾ ಇರುತ್ತೆ. ಬಿಸಿ ಆದಂಥ ವಾತಾವರಣದಲ್ಲಿ ಏನಾಗ್ಬಿಡುತ್ತೆ, ಕಲುಷಿತ ವಾತಾವರಣ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಒಂದು ರೂಮ್ ಆಗ್ಬೋದು, ಹಾಲ್ ಆಗ್ಬೋದು, ಕಿಚನ್ ಆಗ್ಬೋದು, ಡೈನಿಂಗ್ ರೂಮ್ ಆಗಿರ್ಬೋದು, ಡ್ರಾಯಿಂಗ್ ರೂಮ್ ಆಗಿರ್ಬೋದು, ಮೆಡಿಟೇಷನ್ ರೂಮ್ ಆಗಿರ್ಬೋದು, ಯಾವ್ದು ತೊಗೊಂಡ್ರು ಕೂಡ ಅದಕ್ಕೆ ಕ್ರಾಸ್ ವೆಂಟಿಲೇಷನ್ ಇರಬೇಕು. ಒಂದು ದಕ್ಷಿಣದಿಂದ ಬಂತು ಅಂತಂದರೆ ಉತ್ತರದಿಂದ ಹೋಗಂಗಿರ್ಬೇಕು, ಪಶ್ಚಿಮದಿಂದ ಬಂತು ಅಂತಂದರೆ ಪೂರ್ವದಿಂದ ಹೋಗಂಗಿರ್ಬೇಕು, ಅಥವಾ ಒಂದೊಂದ್ಸಲ ದಕ್ಷಿಣದಿಂದ ಬಂದರೂ ಪೂರ್ವ ಇದು ಪಶ್ಚಿಮದಿಂದ ಹೋಗ, ಈ ಥರ ಕ್ರಾಸ್ ವೆಂಟಿಲೇಷನ್ ಇರಬೇಕು. ಎಷ್ಟು ಕ್ರಾಸ್ ವೆಂಟಿಲೇಷನ್ ಇರುತ್ತೋ ಆ ಮನೆಯ ವಾಸ್ತು ಚೆನ್ನಾಗಿರುತ್ತೆ, ಸ್ವಾಸ್ಥ್ಯ ಚೆನ್ನಾಗಿರುತ್ತೆ. ಸ್ವಾಸ್ಥ್ಯ ಅಂತಂದರೆ ಆರೋಗ್ಯ. ಸೊ ಮನೆಯ ಆರೋಗ್ಯ ಚೆನ್ನಾಗಿತ್ತಂದರೆ ಆ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ. ಮನುಷ್ಯನ ಆರೋಗ್ಯ ಚೆನ್ನಾಗಿತ್ತಂದರೆ ಅವನ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಅವನ ಮಾನಸಿಕ ಆರೋಗ್ಯ ಚೆನ್ನಾಗಿತ್ತಂದರೆ ಒಳ್ಳೆ ಯೋಚನೆಗಳು, ಒಳ್ಳೆ ಯೋಜನೆಗಳು, ಒಳ್ಳೆ ಕೆಲಸಗಳು, ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. Okay, this is vastu.
ಯಾಕೆ ಕ್ರಾಸ್ ವೆಂಟಿಲೇಷನ್ ಕೊಡಬೇಕು ಅಂತ ಆಯ್ತಲ್ಲ. ಆದಮೇಲೆ ಒಬ್ಬರು ಪ್ರಶ್ನೆ ಕೇಳ್ತಾರೆ ಏನಂತಂದರೆ, ಗುರುಗಳೇ ನಮಗೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂದರೆ ಪಶ್ಚಿಮ ವಾಯುವ್ಯದಲ್ಲಿ ಬಾಲ್ಕನಿ ಇದೆ, ಉತ್ತರ ಭಾಗದಲ್ಲಿ ಮೇನ್ ಡೋರ್ ಇದೆ, ಏನು ಪ್ರಾಬ್ಲಮ್ಮು? ಪ್ರಾಬ್ಲಮ್ ಏನಿದೆ? ಪ್ರಾಬ್ಲಮ್ ಸಾಧಾರಣವಾಗಿ ಏನೂ ಬರುವಂಥದ್ದು ಏನೂ ಇರಲ್ಲ. ನೀವು ಯಾವ ಭಾಗಗಳನ್ನು ಹೆಚ್ಚಾಗಿ ತೆಗಿತೀರಾ ಅನ್ನೋದ್ರ ಬಗ್ಗೆ ಹೋಗುತ್ತೆ. ಮೇನ್ ಡೋರ್ ಸಾಧಾರಣವಾಗಿ ಮೇನ್ ಡೋರ್ ತೆಗಿತೀವಿ. ಹಾಗೆ ಪಶ್ಚಿಮ ಭಾಗದಲ್ಲಿರುವಂಥ, ಪಶ್ಚಿಮ ವಾಯುವ್ಯ ಭಾಗದಲ್ಲಿರುವಂಥ ಡೋರನ್ನು ದಿನದಲ್ಲಿ ಒಂದೆರಡು ಗಂಟೆಗಳ ಕಾಲ ತೆಗೀರಿ, ಮತ್ತೆ ಮುಚ್ಚಿಬಿಡಿ. ಹೆಚ್ಚಾಗಿ ಆ ಕಡೆಯಿಂದ ಬರುವಂಥ ಗಾಳಿ ಒಳ್ಳೆಯದಲ್ಲ. ಆಯಿತು, ಬಾಲ್ಕನಿಗೆ ಹೋಗಬೇಕು ಬರಬೇಕು ಅಂತಂದಾಗ ನೀವೇನು ಮಾಡ್ಬೋದು, ಅಲ್ಲಿರುವಂಥ ಕಿಟಕಿಗಾಗಿರ್ಬೋದು ಬಾಗಿಲಿಗಾಗಿರ್ಬೋದು ಒಂದು ತಿಕ್ ಕರ್ಟನನ್ನು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಲ್ಲಿಂದ ಬರುವಂತಹ ಇನ್ಫ್ರಾರೆಡ್ ರೇಡಿಯೇಷನ್ಸ್ ಏನಿರುತ್ತಲ್ಲ ಆ ಥರ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ತಂದುಕೋಬೋದು. ಸಾಧಾರಣ ಏನಿರುತ್ತೆ, ಈಗಾಗಲೇ ಹೇಳಿದ್ದೀನಿ, ದುಃಖ, ದುಗುಡ, ದುಮ್ಮಾನ, ಆಂಗ್ಸೈಟಿ, ಡಿಪ್ರೆಷನ್ನು, ಸ್ಟ್ರೆಸ್ಸು ಜಾಸ್ತಿ ಇರುತ್ತೆ. ಇದು ಕಡಿಮೆ ಆಗಬೇಕು ಅಂತಾರೆ ಆದಷ್ಟು ಆ ಭಾಗಕ್ಕೆ, ಆ ಭಾಗದಲ್ಲಿರುವಂಥ ಕಿಟಕಿ ಆಗಿರ್ಬೋದು ಬಾಗಿಲಾಗಿರ್ಬೋದು, ಅಲ್ಲಿಗೆ ತಿಕ್ಕಾಗಿರುವಂಥ ಗ್ರೇ ಕಲರ್ ಕರ್ಟನನ್ನು ಹಾಕಿ ಅಲ್ಲಿಂದ ಬರುವಂಥ ಆ ಇನ್ಫ್ರಾರೆಡ್ ರೇಡಿಯೇಷನ್ ರೇಸನ್ನು ಅದು ತಡೆಯುತ್ತೆ. ಓಕೆ, ಇದು ಪರಿಹಾರ. ಮತ್ತೊಬ್ಬರು ಯಾರು ಕೇಳಿದ್ದಾರೆ ಏನು ಅಂತಂದರೆ, ಅಗ್ರಿಕಲ್ಚರ್, ವ್ಯವಸಾಯ ಭೂಮಿಯಲ್ಲಿ ಆಗ್ನೇಯ ಭಾಗದಲ್ಲಿ ಬೋರ್ವೆಲ್ ಇದೆ, ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತೆ ಅಂತಾರೆ. ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ. ಆಗ್ನೇಯ ಭಾಗದಲ್ಲಿ ನೀರಿದೆ, ತಗೊಳ್ಳಿ. ಯಾಕಂದರೆ ನನಗೆ ಅಲ್ಲಿ ಈಶಾನ್ಯದಲ್ಲೇ ಬೇಕು ಅಂತ ನಾನು ಬೋರ್ವೆಲ್ ತೋಡೋಕೆ ಹೋಗಿ ಇವತ್ತು ಬೋರ್ವೆಲ್ ತೋಡೋದೇನೋ 10-20 ಸಾವಿರ ರೂಪಾಯಿ ಅಲ್ಲ, ಲಕ್ಷಾಂತರ ಕಡೆ ಹೊಟ್ಟೋಗ್ಬಿಡುತ್ತೆ. ಎಲ್ಲಿ ನೀರು ಸಿಗುತ್ತೋ ಆ ನೀರನ್ನು ಬಳಸ್ಕೊಳ್ಳೋವಂಥದ್ದು, ತಕ್ಕೊಳ್ತಕೊಳ್ಳೋವಂಥದ್ದು ಜಾಣರ ಲಕ್ಷಣ. ಅರ್ಥ ಆಯ್ತಲ್ಲ? ಸೊ ಆಗ್ನೇಯ ಭಾಗದಲ್ಲಿ ಬೋರ್ವೆಲ್ ಇದೆ, ಅಲ್ಲಿಂದ ನಾನು ನೀರು ತಗೊಳ್ತಾ ಇದ್ದೀನಿ, ಏನೇನೂ ತಪ್ಪಿಲ್ಲ, ಎಂಥದ್ದು ತಪ್ಪು ಆಗೋದು ಇಲ್ಲ. ತಲೆ ಕೆಡಿಸ್ಕೋಬೇಡಿ, ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ರೈತರು ನೀವು ಬೆಳೆದ್ರೇ ನಮ್ಮ ತಟ್ಟೆಯಲ್ಲಿ ಅನ್ನ ಬರುವಂಥದ್ದು. ಹಾಗಾಗಿ ರೈತರ ಸುಖವನ್ನು ಹಿತವನ್ನು ಬಯಸುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಒಂದು ಆದ್ಯ ಪ್ರಾರ್ಥನೆ ಆಗಿರಲಿ ಅಂತ ಕೇಳ್ಕೊಳ್ತೀನಿ. ಸೊ ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.